ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. Welcome to my channel. ಬನ್ನಿ, ಇವತ್ತು ಡಾಬಾ ಸ್ಟೈಲಲ್ಲಿ ಮೊಟ್ಟೆ ಗ್ರೇವಿ, egg gravy ಹೇಗೆ ಮಾಡ್ಕೊಳ್ಳೋದು ಅಂತ ಹೇ ತೋರಿಸ್ಕೊಡ್ತೇನೆ ನೋಡಿ. ಒಂದು ಡಜನ್ ಮೊಟ್ಟೆಯನ್ನು ಬೇಯಿಸ್ಬಿಟ್ಟು ಹೊಟ್ಟು ಹೊಟ್ಟು ಸುಲಿದು ಇಟ್ಕೊಂಡಿದ್ದೇನೆ. ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿರುವ ಒಂದು ನಾಲ್ಕು ಈರುಳ್ಳಿ, ಒಂದು ಡಜನ್ ಮೊಟ್ಟೆ ಹಾಕಿದ್ದೀನಲ್ವ, ಸೊ ನಾಲ್ಕು ಐದು ಈರುಳ್ಳಿ ಹಾಕ್ಕೊಬೇಕು. ಸೊ ಕೊಬ್ಬರಿ ಸ್ವಲ್ಪ ಹಸಿ ಕೊಬ್ಬರಿ ಹಾಕಿದ್ರೆ ಗ್ರೇವಿ ತಿಕ್ನೆಸ್ ಬರುತ್ತೆ. ಕೆಲವರು ಹಸಿ ಕೊಬ್ಬರಿ ಹಾಕಲ್ಲ, ಸೊ ತಿಕ್ನೆಸ್ ಬೇಕು ಅಂದರೆ ಕೊಬ್ಬರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಚಕ್ಕೆ ಲವಂಗ ಒಂದು ಸ್ವಲ್ಪ, ಎರಡು ಏಲಕ್ಕಿ, ದಪ್ಪದಾಗಿದ್ದರೆ ಎರಡು ಟೊಮೆಟೊ, ಸಣ್ಣದು ನಾನು ಮೂರು ಹಾಕ್ಕೊಂಡಿದ್ದೇನೆ. ಸೊ ಸ್ವಲ್ಪ ಜೀರಿಗೆ ಅಷ್ಟೇ. ಇಷ್ಟನ್ನು ಈ ಪ್ಲೇಟಲ್ಲಿ ಏನು ಹಾಕ್ಕೊಂಡಿದ್ದೇನೆ ಅದನ್ನೆಲ್ಲ ಮಿಕ್ಸಿ ಮಾಡ್ಕೊಬೇಕು. ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಮತ್ತು ಇದು ಮೊಟ್ಟೆ ಇದೆಯಲ್ವ, ಅದನ್ನು ಸುಮ್ಮನೆ ಒಂದು ಸ್ವಲ್ಪ ಉಪ್ಪು, ಅರಿಶಿನ, ಖಾರದ ಪುಡಿ ಹಾಕ್ಬಿಟ್ಟು ಅದನ್ನು ಟೂತ್ಪಿಕ್ ತೊಗೊಂಡು ಸ್ವಲ್ಪ ಮೊಟ್ಟೆಗಳಿಗೆ ತೂತನ್ನಾದರೂ ಇಡ್ಬೋದು, ಇಲ್ಲ ಕಟ್ಟು ಥರ ಆದರೂ ಮಾಡ್ಬೋದು. ಉಪ್ಪು ಖಾರ ಒಳಗಡೆ ಸೇರಲಿ ಅಂತ ಮಾತ್ರ. ಸೊ ನಾನು ಹಂಗೆ ಹಾಕ್ಕೊಂಡಿದ್ದೀನಿ, ಎಂತ ಆಗಿಲ್ಲ, ಚೆನ್ನಾಗಿ ಬಂದಿತ್ತು ಗ್ರೇವಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ನೋಡಿ, ಅದಕ್ಕೆ ಅರಿಶಿನ, ಫಸ್ಟ್ ಅರಿಶಿನ ಹಾಕ್ಕೊಳ್ಳಿಲ್ಲ ಅಂದರೆ ಘಾಟು ಬರುತ್ತೆ. ಮೆಣಸಿನ ಪುಡಿ, ಖಾರದ ಪುಡಿ ಫಸ್ಟೇ ಹಾಕ್ಬಿಟ್ರೆ. ಸೊ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಖಾರದ ಪುಡಿ ಹಾಕ್ಬಿಟ್ಟು ಮೊಟ್ಟೆಯನ್ನು ಅದರಲ್ಲಿ ಹಾಕ್ಬಿಟ್ಟು ಖಾರದ ಪುಡಿ ಹಾಕ್ತಾಯಿದ್ದೇನೆ ನೋಡಿ. ಮೊಟ್ಟೆ ಇದರಲ್ಲಿ ಮೊಟ್ಟೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಅದನ್ನು ಹುರ್ಕೊಬೇಕು ಮೊಟ್ಟೆನ ಸಣ್ಣದ ಉರಿಯಲ್ಲಿ, ಜೋರಾಗಿ ಇಟ್ಕೊಂಬೇಡಿ ಗ್ಯಾಸ್ನ, ಸಣ್ಣ ಉರಿಯಲ್ಲಿ ಸ್ವಲ್ಪ ಹುರ್ಕೊಂಡ್ರೆ ಅದು ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಮೊಟ್ಟೆನ ಬೇಯಿಸ್ಕೊಳ್ಳುವಾಗ ಒಂದು ಟ್ರಿಪ್ ಟ್ರಿಕ್ ಹೇಳ್ತೀನಿ ನೋಡಿ. ಒಟ್ಟು ಚೆನ್ನಾಗಿ ಬರಬೇಕಂದ್ರೆ ಈರುಳ್ಳಿ ಕೊಯ್ದಿರ್ತಲ್ವ, ಆ ಒಟ್ಟನ್ನು ಕುಕ್ಕರಲ್ಲಿ ಹಾಕಿದ್ರೆ ಸ್ವಲ್ಪ, ಇಲ್ಲಾಂದರೆ ಸ್ವಲ್ಪ ಉಪ್ಪು, ಎರಡರಲ್ಲಿ ಯಾವುದಾದ್ರೂ ಹಾಕ್ಬೋದು. ಹಾಕಿದ್ರೆ ಒಟ್ಟು ಚೆನ್ನಾಗಿ ಬಿಡಿಸ್ಕೊಂಬಿಡುತ್ತೆ ಮೊಟ್ಟೆದು. ಇದು ಮೊಟ್ಟೆ ಸೋಲಿಯೋಕ್ಕೆ ಒಂದು ಟ್ರಿಕ್ ನೋಡಿ. ಇದು ಎಣ್ಣೆ, ಉಪ್ಪು, ಸ್ವಲ್ಪ ಅರಿಶಿಣದಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡೆ ಅಷ್ಟೇ. ಈ ಪ್ಲೇಟಲ್ಲಿ ಒಂದು ಪ್ಲೇಟಲ್ಲಿ ಪಕ್ಕಕ್ಕೆ ತೊಗೊಂಡ್ಬಿಟ್ಟು ಮತ್ತು ಅದೇ ಬಾಣಲಿಲಿ ನಾನು ಕಬ್ಬಿಣದ್ದು ನಾನು ಯಾವಾಗಲೂ ಉಪಯೋಗ ಮಾಡ್ತೇನೆ. ಮಣ್ಣಿನ ಪಾತ್ರೆ, ಈ ಕಬ್ಬಿಣದ್ದು ಎಲ್ಲ ಮಾ ನಾನ್ ಸ್ಟಿಕ್ ಉಪಯೋಗಿಸೋದಕ್ಕಿಂತ ಇವನ್ನು ಉಪಯೋಗಿಸಿದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಆಗಿನ ಕಾಲದಲ್ಲೆಲ್ಲ ಇದರಲ್ಲೇ ತೆ ಮಾಡ್ಕೊಂಡು ತಿಂತಾಯಿದ್ರು ನೋಡಿ. ನಾನು ಮಣ್ಣಿನ ಪಾತ್ರೆಯಲ್ಲಿ ಅನ್ನ ಮಾಡ್ತಾಯಿದ್ದೇನೆ ನೋಡಿ. ಅದೇ ಬಾಣಲಿಗೆ ಎಣ್ಣೆ ಹಾಕ್ಕೊಂಡ್ವಲ್ಲ, ಸೊ ಸ್ವಲ್ಪ ಈರುಳ್ಳಿ, ಆಮೇಲೆ ನಮ್ಮ ಮನೇಲಿ ಒಂದು ಕ್ಯಾಪ್ಸಿಕಮ್ ಇತ್ತು, ಅದಕ್ಕೆ ಹಾಕ್ಬಿಟ್ಟೆ. ತುಂಬ ಚೆನ್ನಾಗಿ ಬರುತ್ತೆ ಗ್ರೇವಿ ಕ್ಯಾಪ್ಸಿಕಮ್ ಇದ್ರೂ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನನ್ನು ಹಾಕ್ಕೊಂಡಿದ್ದೀನಿ. ಇದು ಕೂಡ ನಾನು ಮನೇಲಿ ಮಾಡ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇವಾಗ ತಿನ್ನೋ ಊಟಗಳಲ್ಲಿ ಎಷ್ಟು ಎಷ್ಟು ಕೆಮಿಕಲ್ ಇರುತ್ತೆ ಅಂದರೆ ಏನು ತಿನ್ನೋಕ್ಕೂ ಭಯ ಆಗುತ್ತೆ. ಆ ಎಣ್ಣೆಯಲ್ಲೂ ಪ್ಯಾರಾಫಿನ್ ಯೂಸ್ ಮಾಡ್ತಾರೆ ಅಂತ ಹೇಳ್ತಾರೆ. ತರಕಾರಿ ಕೆಮಿಕಲ್, ಹೋಟ್ಲಲ್ಲಿ ತಿಂದರೆ ಕೆಮಿಕಲ್, ಎಲ್ಲ ಕೆಮಿಕಲ್, ತಿನ್ನೋಕ್ಕೆ ಭಯ ಆಗುತ್ತೆ. ಸೊ ಏನು ಮಾಡೋದು, ಜೀವನ ಹಂಗಾಗೋಗಿದೆ ನೋಡಿ. ಇದು ಮಿಕ್ಸಿಗೆ ಹಾಕ್ಕೊಂಡ್ವಲ್ಲ, ಕೊಬ್ಬರಿ, ಚಕ್ಕೆ ಲವಂಗ, ಏಲಕ್ಕಿ ಎಲ್ಲ ತೋರಿಸಿದ್ನಲ್ವ, ಅದು ಮಿಕ್ಸಿಗೆ ಹಾಕ್ಕೊಂಡಿದ್ದನ್ನು ಈ ಈರುಳ್ಳಿ ಫ್ರೈ ಆದ ನಂತರ ಈರುಳ್ಳಿ ಕ್ಯಾಪ್ಸಿಕಮ್ ಒಂದು ಹಾಕಿದ್ದೆ. ಫ್ರೈ ಆದ ನಂತರ ಆ ಮಸಾಲೆನ ಅದ್ರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ಮತ್ತು ಅದಕ್ಕೇ ಒಂದು ಸ್ಪೂನ್ ಧನಿಯಾ ಪೌಡ್ರು, ಒಂದು ಸ್ಪೂನು ಚಿಲ್ಲಿ ಪೌಡರ್ ಅಂದರೆ ಖಾರದ ಪುಡಿ, ಸ್ವಲ್ಪ ಉಪ್ಪು. ಉಪ್ಪು ಬೇಯಿಸೋಕ್ಕೂ ಹಾಕಿದ್ದೇನೆ, ಮೊಟ್ಟೆ ಬೇಯಿಸೋಕ್ಕೂ. ಮತ್ತು ಫಸ್ಟು ನಾನು ಮೊಟ್ಟೆ ಸ್ವಲ್ಪ ಹುರ್ಕೊಂಡ್ನಲ್ವ, ಆಗ ಸ್ವಲ್ಪ ಹಾಕಿದ್ದೇನೆ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಕಮ್ಮಿ ಆದರೂ ಪರವಾಗಿಲ್ಲ, ಜಾಸ್ತಿ ಆದರೆ ಊಟ ತಿನ್ನೋಕ್ಕೂ ಆಗೋದಿಲ್ಲ. ಸೊ ಇದನ್ನು ನೀರು ಹಾಕಿದ್ನಲ್ವ, ಬೇಯ್ತಿದೆ ನೋಡಿ. ಸ್ವಲ್ಪ ಹೊತ್ತಾದಮೇಲೆ ಎಣ್ಣೆ ಎಲ್ಲ ಬಿಟ್ಕೊಳ್ತು, ಕಲರ್ ಕೂಡ ಬಂತು. ಬೆಂದಾದ ನಂತರ ಎಣ್ಣೆ ಬಿಟ್ಕೊಂಡ್ಮೇಲೆ ಆ ಮೊಟ್ಟೆ ಹಾಕ್ಬಿಟ್ಟು ಒಂದು ಎರಡು ಮೂರು ನಿಮಿಷ ಹುರ್ಸಿದ್ರೆ ಸಾಕು, ಮೊಟ್ಟೆ ಗ್ರೇವಿ ರೆಡಿ ಆಗುತ್ತೆ. ದೋಸೆಯಲ್ಲಾದರೂ ತಿನ್ಬೋದು, ಚಪಾತಿಯಲ್ಲಾದರೂ ತಿನ್ಬೋದು, ಮುದ್ದೆಯಲ್ಲಾದರೂ ತಿನ್ಬೋದು, ಅನ್ನದಲ್ಲಾದರೂ ತಿನ್ಬೋದು. ಕೊನೇಲಿ ಇದ್ದೇ ಇದೆಯಲ್ವ ಕೊತ್ತಂಬರಿ ಸೊಪ್ಪು. ಖಾರದ ಪದಾರ್ಥಗಳು ಏನು ಮಾಡಿದ್ರೂ ಲಾಸ್ಟ್ನಲ್ಲಿ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೇ ಅದಕ್ಕೆ ರುಚಿ. ಅದಿಲ್ಲ ಅಂದರೆ ಅಡುಗೆ ಫಿನಿಶ್ ಆಗಲ್ಲ ಖಾರದ ಐಟಮ್ಗಳೆಲ್ಲನೂ. ನೋಡಿ, ನಾನು ದೋಸೆ ಮಾಡಿದೆ, ಬಿಸಿ ಬಿಸಿ ದೋಸೆ, ಸ್ವಲ್ಪ ದೋಸೆ ಹಿಟ್ಟಿತ್ತು, ದೋಸೆ ಮಾಡಿದೆ, ಅನ್ನ ಮಾಡಿದೆ ಬಿಸಿ ಬಿಸಿ ಮಡಿಕೆಯಲ್ಲಿ ಮೊಟ್ಟೆ ಗ್ರೇವಿ ರೆಡಿ. ಸೊ ಮಾಡ್ಕೊಳ್ಳಿ, ಈ ವಿಡಿಯೋ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ. ಬಿಸಿ ಬಿಸಿ ಡಾಬಾ ಸ್ಟೈಲ್ನಲ್ಲಿ ಮೊಟ್ಟೆ ಗ್ರೇವಿ ತಿನ್ಕೊಳ್ಳಿ. ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ. ನನಗೂ ವೀಡಿಯೋಸ್ ಮಾಡೋದಕ್ಕೆ ಖುಷಿಯಾಗುತ್ತೆ, ಇನ್ನು ಎಂಕರೇಜ್ ಸಿಕ್ಕಿದಂಗೆ ಆಗುತ್ತೆ. ಧನ್ಯವಾದಗಳು ಎಲ್ಲರಿಗೂ, ನಮಸ್ಕಾರ.